ಯಾರಿದ್ದಾರೆ ವಾಟಿಲಿ? ಹೊಸಿ ಬಾಕಲ್ ತೆಗಿತೀರಾ?
ವಿಮಲಾ, ಸ್ವಲ್ಪ ಬಾಯಿ ಮುಚ್ಚುತ್ತೀಯಾ? ಅಲ್ಲಿ ಯಾರೋ ಹೊರಗಡೆ ಬಂದಿರೋ ಹಾಗಿದೆ, ಸ್ವಲ್ಪ ಸುಮ್ಮನೆ ಇರು. ಯಾರದು?
ಏ, ನಾನ್ ಕಣವ, ವಸಿ ಮಾತಾಡ್ಬೇಕಾಗಿತ್ತು, ಬಂದದ್ಯಾ ಈಚೆಗೆ?
ಹೇಳಿ, ಏನಾಗಬೇಕಾಗಿತ್ತು?
ಏನಿಲ್ಲ ಕಣವ, ಒಸಿ ಬಾಯರ್ಕೈತಿತ್ತು, ನೀರ್ ಕೊಟ್ಟ ಏನೋ ಅಂತ ಕೇಳೋ ಅಂತ ಬಂದಿ. ಸ್ಯಾನೆ ದೂರದಿಂದ ಬಂದೀವಿ ಅದಕ್ಕೆ.
ಇಲ್ಲ, ಹಾಗೆಲ್ಲ ಕಂಡ್ಕೊಂಡವ್ರಿಗೆಲ್ಲ ನಾವು ನೀರು ಕೊಡಲ್ಲ. ಹೋಗ್ತಾ ಇರಿ ಆ ಕಡೆ. You country brute. ಈ ಧ್ವನಿ ಎಲ್ಲೋ ಕೇಳಿರೋ ಹಾಗಿದೆಯಲ್ಲ. ಆ ಮಾದೇವ್ ಅಂಕಲ್ ಮನೇಲಿದಾರಲ್ಲ ತಾತ, ಅವ್ರದ್ದು ಅನ್ಸುತ್ತೆ. ಹೋ ಹೋ ಹೋ, ಎಲ್ಲ ಈ ಕಡೆ ಬರ್ತಿದ್ದಾರೆ ಅನ್ಸುತ್ತೆ. ಹೇಗಾದರೂ ಈ ಮಾದೇವ್ ಅಂಕಲ್ನ ಕಾಪಾಡ್ಬಿಡ್ಬೇಕು. ನಾನು ಜೈಲಿಗೆ ಹೋದ್ರೂ ಪರವಾಗಿಲ್ಲ. ಏಯ್, ಬಾರೆ ಈ ಕಡೆ, ಬಿಡು ನನ್ನ. ಮರಿಯಪ್ಪ ತಾತ, ಮರಿಯಪ್ಪ ತಾತ!
ಇದ್ಯಾರು ಕೂಗ್ತವ್ರಲ್ಲ?
ಈ ವಿಮಲ ಎಲ್ಲ ಹಾಳು ಮಾಡಿಬಿಟ್ಲು. ಎಲ್ಲ ಹೊಳೆಲಿ ಹುಣಸೆ ಹಣ್ಣು ತೊಳೆದಾಗೋಯ್ತು.
ಓ ಹೋ ಹೋ ಹೋ, ರೀಲ್ಸ್ ಮಾಡ್ಕೊಂಡಿತ್ತಲ್ಲ ಅದ. ಇದಕ್ಕೂ ನೀನು ಇಲ್ಲಿದ್ದ ಈ ಐನೂರ ಇತ್ತಗ್ ಬನ್ನಿ ತಗ. ಆ ನಿಮ್ಮ ಮಗನ ಕರ್ಕೊ ಬನ್ನಿ ಸಮಂತನ್ನ.
ಆಯಿತು, ಎಲ್ಲ ಹಾಳಾಗಿ ಹೋಯ್ತು. ಈ ಮನೇನೂ ಇಷ್ಟೇ ಇಷ್ಟು ಅಗಲ ಇದೆ. ಎಲ್ಲಾದರೂ ಅದನ್ನ ಮಾದೇವನ್ನ ಎಳ್ದು ಹಾಕೋಣ ಅಂದರೆ ಆಗೋದಿಲ್ಲ, ಜಾಗ ಇಲ್ಲ, ಎಲ್ಲ ಹಾಳಾಗಿ ಹೋಯ್ತು.
ಅಲ್ಲ ಕಣವ, ಕೂಗ್ಬಿಟ್ಟು ಹಿಂಗ್ ಬಾಕಲು ಕಡ್ಡ ನಿಂತ್ಕೊಂಡ್ರೆ ನಾನು ಹೆಂಗ್ ಬರ್ರ ನೀವು ಒಳಕ್ಕೆ? ಜಾಕಬಿಟ್ಟಿ.
ಇಲ್ಲ, ಒಳಗಡೆ ಜಾಗ ಇಲ್ಲ, ನಾನೇ ತಂದ್ಕೊಡ್ತೀನಿ ನೀರನ್ನ ನಿಮಗೆ, ಅಲ್ಲೇ ಇರಿ. ಮರಿಯಪ್ಪ ತಾತ, ಬನ್ನಿ ಬನ್ನಿ.
ಇದ್ಯಾಕ ಹಿಂಗಾಡ್ದರಿ ಇಬ್ರುವೇ? ಗುಡಿ ಹತ್ತಕ್ ಬಂದೇ ಬಿಡ್ತೀನಿ ಒಳಕ್ಕೆ. ಆ ನಮ್ಮ ಮಾದೇವ ಇಲ್ಲವನಲ್ಲವ್ವ. ಅಯ್ಯೋ, ಇದೆಕ್ರ ಮನೇಲಿರ ನಮ್ಮ ಮಾದೇವನ್ನ ಹಿಂಗ್ ಮನಸಿದ್ದರಿ.
ತಾತ, ನನ್ನ ಕ್ಷಮಿಸ್ಬಿಡಿ ತಾತ. ಮರಿಯಪ್ಪ ತಾತ, ನನ್ನ ಕ್ಷಮಿಸ್ಬಿಡಿ ತಾತ. ಇದೆಲ್ಲ ನನ್ನಿಂದನೇ ಆಗೋಯ್ತು ತಾತ.
ಅಯ್ಯಯ್ಯೋ, ಎದ್ದೇಳವ್ವ, ಇದಕ್ಕೆ ಹಿಂಗ್ ಬಿದ್ಕೊಂಡು ಎದ್ದೇಳು. ಅದು ಏನಾಯ್ತು ಹೇಳು.
ಇದೇ ಸಮಯ, ನಾನು ತಪ್ಪಿಸ್ಕೊಳ್ಬೇಕು.
ಏಯ್ ಏಯ್ ಏಯ್, ನಡಿಯಮ್ಮ ನಡಿಯಮ್ಮ ಆ ಕಡೆಗೆ. ಎಲ್ಲಿ ಓಡೋಕೆ ಬರ್ತಾ ಇದೆಯಾ? ನಡಿ ನಡಿ ಒಳಗಡೆ. ಏಯ್, ಇದ್ದಾಳಮ್ಮ ಮೇಲಕ್ಕೆ. ಅದೇನಾಯ್ತು ಅಂತ ಹೇಳು ವಿಷಯನ.
ಎದ್ದೇಳವ ಮ್ಯಾಕೆ.
ಮರಿಯಪ್ಪ ತಾತ, ಇದೆಲ್ಲ ನನ್ನಿಂದನೇ ಆಗಿದ್ದು. ಇವಳಿದಾಳಲ್ಲ, ಇವಳು ನನ್ನ ಫ್ರೆಂಡು ಕಮಲ. ಇವಳು ಯಾರಾದರೂ ಶ್ರೀಮಂತರು ಸಿಕ್ಕಿದ್ರೆ ಪುಸ್ಲಾಯಿಸಿ ಕರ್ಕೊಂಡು ಬಾ, ಹನಿ ಟ್ರ್ಯಾಪ್ ಮಾಡಿ ಎಲ್ಲ ಆಸ್ತಿ ದುಡ್ಡು ವಸೂಲು ಮಾಡ್ಕೊಳ್ಳೋಣ ಅಂದ್ಲು.
ಎಲ್ಲ ಮೊಳ್ಳಿ ಮಾಡದ್ ಮಾಡ್ಬಿಟ್ಟು ಈಗ ಅಳ್ತಿದೆಯಾ? ಆ ಹಾ ಹಾ ಹಾ.
ಹೇಳಮ್ಮ, ಇನ್ನು ಎಷ್ಟು ದಿನಕ್ಕೆ ಹೀಗೆ ಮಾಡಿದ್ಯಾ ಹೇಳು, ಬೇಗ ಹೇಳು. ಇಲ್ಲಾಂದ್ರೆ ಲೇಡಿ ಪೊಲೀಸ್ನ ಕರೆಸಿ ಎಡಿಕಿಸ್ಬೇಕಾಗುತ್ತೆ.
ಇಲ್ಲ, ಹಣದ ಆಸೆಗೋಸ್ಕರ ಇದೇ ಫಸ್ಟ್ ಟ್ರೈ ಮಾಡಿದೆ ಅಷ್ಟೇ. ನಾನು ಯಾವತ್ತೂ ಇಂಥ ಕೆಲಸ ಮಾಡಿಲ್ಲ. ಬೇರೆಯವ್ರು ಮಾಡೋದನ್ನ ಕೇಳಿದ್ನಲ್ಲ, ಅದಕ್ಕೆ ನಾನು ಟ್ರೈ ಮಾಡೋಣ ಅನ್ನಿಸ್ತು. ಅದಕ್ಕೆ ಅದಕ್ಕೆ ವಿಮಲನ್ ಹೆಲ್ಪ್ ತಗೊಂಡೆ. ನನ್ನ ತಪ್ಪಾಯಿತು, ಬಿಟ್ಬಿಡಿ.
ಇವು ಎಲ್ಲೆಲ್ಲೂ ನಡೀತಾ ಇದೆ. ಇದೇ ಈ ಕಿಡ್ನ್ಯಾಪು ರೇಪು ಎಲ್ಲ ನಡೀತಾ ಇದೆ. ದಯಮಾಡಿ ಇವ್ರನ್ನ ಬಿಡಬೇಡಿ ಅಂಕಲ್, ಪೊಲೀಸ್ ಅಂಕಲ್, ಮೊದಲು ಇವರನ್ನ ಕರ್ಕೊಂಡೋಗಿ. ಹ್ಮ್ ಎದ್ದೇಳಮ್ಮ, ಇಬ್ರು ಎದ್ದೇಳಿ, ನಡಿ ಸ್ಟೇಷನ್ಗೆ, ಆಮೇಲೆ ಬಿಡೋ ಮಾತು. ನಡಿ, ಮೊದಲೆಲ್ಲ ವಿಚಾರಣೆ ಆಗ್ಬೇಕು.
ಕುಸು, ಮಾದೇವ, ಎದಳಪ್ಪ.
ಆ ಮಳ್ಳಿ ಹಾಲಲ್ಲಿ ಆ, ನಿದ್ದೆ ಮಾತ್ರೆ ಹಾಕಿದ್ಲಂತಲ್ಲ, ಅದಕ್ಕೆ ಮಲಗಿದ್ದಾರೆ ಅಷ್ಟೇ. ನಡೀರಿ, ಹಾಗೆ ಮನೆ ಕರ್ಕೊಂಡು ಹೋಗೋಣಂತೆ. ಅಲ್ಲಿ ಡಾಕ್ಟ್ರನ್ನ ಕರೆಸಿ ಪರೀಕ್ಷೆ ಮಾಡಿಸಿದ್ರಾಯ್ತು. ಸದ್ಯ ಎಲ್ಲ ಸುಖಾಂತವಾಯ್ತಲ್ಲ, ಇಷ್ಟೇ ಬೇಕಾಗಿದ್ದಿದ್ದು.
ಹ್ಞೂ ಕಣ್ಣಯ್ಯನವ್ರೇ, ನೀವು ಹೇಳ್ದಂಗೆ ಆ ಸ್ತ್ರೀಯರ್ ಕಾಟ ಇದ್ದು ನೋಡಿ ನನ್ನ ಮಗನ್ಗೆ. ಏನೋ ತಪ್ಪು ಎಲ್ಲ. ಆ, ನೋಡ್ರಿ ಹೋಗೋ, ಇನ್ನು ಅಲ್ಲಿ ಆಟಿಲಿ ಗಿರ್ಜಾ ಎಷ್ಟು ಹೇಳ್ತಾ ಕೂತಿರ್ತಾಳೇನೋ.
ಸಮಂತ, ವಿಷಯ ಹೀಗೀಗೆ ಅಂತೇಳಿ ನಿಮ್ಮ ಅಮ್ಮನಿಗೂ ಗಿರ್ಜಿಂಗೂ ಫೋನ್ ಮಾಡಿ ಹೇಳ್ಬಿಡಪ್ಪ, ಅವ್ರು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ಹಾಂ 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 ಆಯ್ತಪ್ಪ.